ರಸ್ತೆಯ ಪಕ್ಕದ ಅಂಗಡಿ ಹಾಗೂ ಗೋಡೌನಿಗೆ ಭಾರೀ ಬೆಂಕಿ, ಲಕ್ಷಾಂತರ ರೂಪಾಯಿ ನಷ್ಟ. ಯಲ್ಲಾಪುರ ಪಟ್ಟಣದ ಐಬಿ ರಸ್ತೆಯ ಪಕ್ಕದಲ್ಲಿರುವ ಅಂಗಡಿ ಹಾಗೂ ಸಮೀಪದ ಗೋಡೌನಿಗೆ ಶನಿವಾರ ನಸುಕಿನಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಅಪಾರ ಪ್ರಮಾಣದ ಆಸ್ತಿ ಹಾನಿ ಸಂಭವಿಸಿದೆ. ಮಾಹಿತಿಯ ಪ್ರಕಾರ ಕಾಯಿ ಹಣ್ಣು ವ್ಯಾಪಾರ ಹಾಗೂ ಖರೀದಿ ಮಾಡುವ ಶಿವಾನಂದ ಮರಾಠೆ ಅವರಿಗೆ ಸೇರಿದ ಅಂಗಡಿಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿದೆ. ಅಗ್ನಿ ಅವಘಡದಲ್ಲಿ ಗೋಡೌನಿನಲ್ಲಿದ್ದ ಸುಮಾರು ಹತ್ತು ಸಾವಿರ ಅಡಿಕೆ ಹಾಳೆಯ ಪ್ಲೇಟ್ಗಳು, ಎಂಬತ್ತು ಲೀಟರ್ ಜೇನುತುಪ್ಪ, ಗ್ಲಾಸ್, ಬೌಲ್ಸ್, ಚಮಚ, ಅಗರಬತ್ತಿ, ಆರು ಕ್ವಿಂಟಲ್ ಬಾಳೆಕಾಯಿ ಹಾಗೂ ಒಂದು ಟನ್ ಬುರುಡೆಕಾಯಿ ಸೇರಿದಂತೆ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾದವು. ಅಗ್ನಿಶಾಮಕ ದಳದ ಅಧಿಕಾರಿ ಎಫ್ಎಸ್ಒ ಶಂಕರಪ್ಪ ಅಂಗಡಿ ಹಾಗೂ ಸಿಬ್ಬಂದಿಗಳಾದ ಪ್ರಣಯ್ ಕೊಚ್ರೇಕರ್, ನಾಗರಾಜ್ ನಾಯಕ್, ಅಮಿತ್ ಗುನಗಿ, ಸಲೀಂ ನದಾಫ್, ಶಿವಾನಂದ ಕೋಡಿ ಮುಂತಾದವರು ಸ್ಥಳಕ್ಕಾಗಮಿಸಿ ಬೆಂಕಿಯನ್ನು ನಿಯಂತ್ರಣಕ್ಕೆ ತಂದರು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸದಿದ್ದರೂ ವ್ಯಾಪಾರಿಗಳಿಗೆ ಭಾರಿ ಆರ್ಥಿಕ ನಷ್ಟ ಉಂಟಾಗಿದೆ.